ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮೂಡ ಅಧ್ಯಕ್ಷರಲ್ಲ ಆದ ಪುನಃ ಶ್ರೀ ಸದಾಶಿವ ಉಳ್ಳಾಳ್ರು ಗಟ್ಟಿ ಸಮಾಜದ ವಿರುದ್ಧ ಅವಹೇಳನಕಾರಿಯಾದ ಪಾತೆರ್ದಿರು ಪನ್ಪಿನ ವಿಷಯ ಇತ್ಯರ್ಥ ಆತನು ಪಂಡದು ಕೆಪಿಸಿಸಿ ವಕ್ತಾರರು ಅಭಿಷೇಕ್ ಉಳ್ಳಾಲ್ ಬಕ ಗಟ್ಟಿ ಸಮಾಜದ ಪ್ರಮುಖರು ಪ್ರಶಾಂತ್ ಗಟ್ಟಿ ಬಕ ಜಯರಾಮ್ ಗಟ್ಟಿ ಜಂಟಿ ಹೇಳಿಗೆಡು ತೆರಿಪಾದರು.
ಶ್ರೀ ಕ್ಷೇತ್ರ ಕೊಂಡಾಣದ ವಿವಾದದ ವಿಷಯಡ್ ಸುದ್ದಿಗೋಷ್ಠಿ ಪಾತೆರ್ನಗ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮೂಡಾ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ ಕೊಂಡಾಣದ ಪೊಸ ಭಂಡಾರ ಇಲ್ಲನು ಧ್ವಂಸ ಮಲ್ತಿನ ಘಟನೆಯನ್ನು ಖಂಡಿಸಾದಿತ್ತೇರು. ಅವಿರ್ದು ಬೊಕ್ಕ ಪಾತೆರ್ನಗ ದುಂಬುದ ಕಾಲದ ಕಷ್ಟನ್ ನೆನಪಿಸಾದ ಸೋಮೇಶ್ವರದ ಶ್ರೀ ಸೋಮನಾಥ ದೇವಸ್ಥಾನನ ಮುಜರಾಯಿ ಇಲಾಖೆಗೆ ಒಪ್ಯಾಯನ ಬಗೆಟ್ ತೆರಿಪಾದಿತ್ತೇರು. ಈ ಪೊರ್ತು ಗಟ್ಟಿ ಸಮಾಜದ ಬಗೆಟ್ ಅವಹೇಳನಕಾರಿಯಾದ ಪಾತಿರ್ದರು. ಇಂದೆರ್ದು ಗಟ್ಟಿ ಸಮಾಜಗ್ ಬೇನೆ ಆತನ ಪನ್ಪಿನ ಆರೋಪಲ ಕೇಂದ್ರ ಬತ್ತದಿತ್ತಂಡು. ಸದಾಶಿವ ಉಳ್ಳಾಲ್ರಲ ಒಂಜಿ ಸಮುದಾಯದ ಕೇಂದ್ರ ಸಮಿತಿದ ಅಧ್ಯಕ್ಷರಾದಿತ್ತದ ತನ್ನ ಪಾತೆರಡು ಏರೆಗ್ಲ ಬೇನೆ ಬೇಚಾರ್ ಆಯರ ಬಲ್ಲಿ ಪಂಡದ ವಿಷಾದ ವ್ಯಕ್ತಪಡಿಸಾದ ಗಟ್ಟಿ ಸಮಾಜಗ್ ಪತ್ರ ಮುಖೇನ ತೆರಿಪಾದಿತ್ತೇರು. ಅಂಚಾದ ಸಮಾಜದ ಮುಖಂಡರಿನ ಮನವಿದ ಮಿತ್ತಗ್ ಈ ಪ್ರಕರಣ ದುಂಬುದೀದು ಏರ್ಲ ರಾಜಕೀಯ ಮಲ್ಪೆರೆ ಬಲ್ಲಿ ಪನ್ಪಿನ ನೆಟ್ಟಿಡು ಜಂಟಿಯಾದ ಪಾತಿರ್ದು ಹೇಳಿಕೆನ್ ಕೊರ್ದು ಈ ವಿಷಯನ ಇಡೆಗೆ ಮುಗಿತದ ಪಂಡದ ಕೆಪಿಸಿಸಿ ವಕ್ತಾರರು ಅಭಿಷೇಕ್ ಉಳ್ಳಾಲ್ ತನ್ನ ಹೇಳಿಕೆ ತೆರಿಪಾದಿರು.
ಏನಾಗಿದೆ ಅಂತ ಹೇಳಿದರೆ, ಈ ವಿಶೇಷವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆಯುವಂಥ ಉದ್ದೇಶ ಏನು ಅಂತ ಹೇಳಿದರೆ, ಮೊನ್ನೆ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಒಂದು ಐತಿಹಾಸಿಕ ಮತ್ತು ಇತಿಹಾಸ ಇರುವಂಥ ಬಾರಿ ಕಾರ್ಣಿಕದ ಕ್ಷೇತ್ರದ ಸಂಬಂಧಪಟ್ಟಂತೆ ಒಂದು ಭಂಡಾರ ಮನೆಯ ಒಂದು ಯಾವ ಭಂಡಾರ ಮನೆಯನ್ನು ದುಷ್ಕರ್ಮಿಗಳು ನೆಲಸಮ ಮಾಡಿದ್ರ ಅದರ ವಿರುದ್ಧವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರು. ಪತ್ರಿಕಾಗೋಷ್ಠಿಯನ್ನು ಕರೆದಂಥ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಮುಗಿದ ಮೇಲೆ ಇವತ್ತೇನಾಗಿತ್ತು ಅಂತ ಹೇಳಿದರೆ, ಔಟ್ ಆಫ್ the record ಹೋಗಿ ಪತ್ರಿಕಾ ಮಿತ್ರರು ಮಾತಾಡುವಂಥ ಸಂದರ್ಭಗಳಲ್ಲಿ ಏನಾಯಿತು ಅಂತ ಹೇಳಿ ವಿಚಾರ ವಿನಿಮಯ ಮಾಡುವಂಥ ಹೊತ್ತಲ್ಲಿ ಅಂದಿನ ಕಾಲದ ಇತಿಹಾಸವನ್ನು ಮೆಲುಕು ಹಾಕುತ್ತಾ ಅಂದು ಒಂದು ಸಮಾಜವು ಎಷ್ಟು ಕಷ್ಟದಲ್ಲಿತ್ತು ಮತ್ತು ಅಂದಿನ ಕಾಲದಲ್ಲಿ ಯಾವ ರೀತಿಯಲ್ಲಿ ದೇವಸ್ಥಾನದ ಆಡಳಿತವನ್ನು ನಡೆಸಲ್ಪಡ್ತಿತ್ತು ಅಂತ ಹೇಳುವಂಥ ವಿಚಾರವನ್ನು ಉಲ್ಲೇಖ ಮಾಡುವಾಗ ಒಂದು ಸಮುದಾಯದವರಿಗೆ ಅದರಿಂದ ಮನಸ್ಸಿಗೆ ಬೇಜಾರಾಗಿದೆ ಅಂತ ಹೇಳುವಂಥದ್ದು ಅದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಗಮನಕ್ಕೆ ಬಂದಿದ್ದು. ಆ ಸಮುದಾಯದ ಹಿರಿಯರು ಮತ್ತು ಎಲ್ಲ ಗೌರವಾನ್ವಿತ ಕಿರಿಯರ ಮಾತಿನ ಒಂದು ಪ್ರೀತಿಯ ಮೇರೆಗೆ ಅಧ್ಯಕ್ಷರ ಸತತವಾಗಿ ಎಲ್ಲ ಸಮಾಜವನ್ನು ಒಂದೇ ರೀತಿಯಲ್ಲಿ ನೋಡುವಂಥ ಮತ್ತು ಪ್ರೀತಿಸುವಂಥ ವ್ಯಕ್ತಿಯಾದ ಕಾರಣ ಅವರೂ ಕೂಡ ಒಂದು ಸಮುದಾಯದ ಕೇಂದ್ರ ಸಮಿತಿಯ ಅಧ್ಯಕ್ಷರಾಗಿದ್ದುಕೊಂಡು ಎಲ್ಲ ಸಮುದಾಯದೊಟ್ಟಿಗೆ ನಿಕಟವಾಗಿರ್ತಕ್ಕಂಥ ಸಂಪರ್ಕವನ್ನು ಹೊಂದಿರುವ ಕಾರಣ ಯಾರಿಗೂ ಯಾವ ಸಮಾಜಕ್ಕೂ ತನ್ನಿಂದ ಮನಸ್ಸಿಗೆ ಬೇಸರ ಆಗಬಾರದು ಅಂತ ಹೇಳುವ ಉದ್ದೇಶದಿಂದ ಅವರದಲ್ಲಿ ಅಫಿಷಿಯಲ್ ಲೆಟರ್ಡಲ್ಲಿ ಇದೀಗಾಗಲೇ ಅವರು ವಿಷೇಧವನ್ನು ವ್ಯಕ್ತಪಡಿಸಿ ಅಫಿಷಿಯಲ್ ಲೆಟರ್ಡಲ್ಲಿ ಅವರು ಕೊಟ್ಟಾಗಿದೆ. ಅದಾದ ಮೇಲೆ ಸಮಾಜದ ಗಣ್ಯರು ಬಂದು ಇಲ್ಲ, ಅದನ್ನು ನಾವು ದೃಶ್ಯ ಮಾಧ್ಯಮದ ಮುಖಾಂತರವೇ ಅದಕ್ಕೊಂದು ಸ್ಪಷ್ಟೀಕರಣವನ್ನು ಕೊಟ್ಟು ಪೂರ್ಣ ವಿರಾಮವನ್ನು ಹಾಕಬೇಕು ಅಂತ ಹೇಳುವಂಥ ಉದ್ದೇಶವಿದೆ ಅಂತ ಹೇಳುವ ವಿಚಾರಕ್ಕೆ ಇವತ್ತು ಸಂಬಂಧಿಸಿಕೊಂಡು ಇವತ್ತು ಅನೇಕ ಕಾರ್ಯಕ್ರಮಗಳು ಬೆಳ್ತಂಗಡಿ ಆಗಿರ್ಬೋದು, ಬಂಟಾಳ ಆಗಿರ್ಬೋದು, ಮಂಗಳೂರು ತಾಲೂಕು ಆಗಿರ್ಬೋದು, ಗ್ಯಾರಂಟಿ ಅನೇಕ ಕಾರ್ಯಕ್ರಮಗಳು ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಬರದ ಆಗದಂಥ ಸಂದರ್ಭದಲ್ಲಿ ಪಕ್ಷದ ವಕ್ತಾರನಾಗಿದ್ದುಕೊಂಡು ಇವತ್ತು ನನಗೆ ಈ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಹಾಗಾಗಿ ಪಕ್ಷದ ವಕ್ತಾರ ಹೇಳುವಂಥ ನೆಲೆಯಲ್ಲಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮಾಧ್ಯಮ ವಕ್ತಾರ ಹೇಳುವಂಥ ನೆಲೆಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಅದರ ಜೊತೆಯಲ್ಲಿ ಇವತ್ತು ಯಾವ ಒಂದು ಸಮಾಜಕ್ಕೆ ಇವತ್ತು ಬೇಸರ ಆಗಿದೆ, ಆ ಸಮಾಜಕ್ಕೆ ಅಧ್ಯಕ್ಷರು ವಿಷೇದವನ್ನು ನೇರವಾಗಿ ವ್ಯಕ್ತಪಡಿಸಿ ಯಾವುದೇ ರೀತಿಯಾಗಿರ್ತಕ್ಕಂಥ ಬೇಸರ ಮನಸ್ಸಿಗೆ ಇಟ್ಕೊಳ್ಬಾರ್ದು ಅಂತ ಹೇಳುವಂಥ ವಿಶೇಷವಾಗಿರ್ತಕ್ಕಂಥ ಒಂದು ವಿಜ್ಞಾಪನೆಯನ್ನು ಕೂಡ ಮಾಡಿದ್ದಾರೆ. ಇವತ್ತೇನಾಗಿದೆ ಅಂತ ಹೇಳಿದರೆ, ಇವತ್ತು ಅಧ್ಯಕ್ಷರು ಮತ್ತು ಆ ಸಮುದಾಯ, ಯಾವ ಸಮುದಾಯದವರಿಗೆ ಇವತ್ತು ಬೇಸರ ಆಗಿದೆ, ಆ ಸಮಾಜದವರು ನಿರಂತರವಾಗಿ ಪ್ರೀತಿ ವಿಶ್ವಾಸದಿಂದ ಮೊದಲಿಂದ ಇದ್ದಂಥವರು ಇವತ್ತು ಇಲ್ಲ ಸ್ವಲ್ಪ ಆರೋಪಗಳನ್ನು ಮಾಡಿ ಯಾರೋ ಒಂದು ಔಟ್ ಆಫ್ the record ಹೇಳಿದ್ದನ್ನು ಸ್ವಲ್ಪ ಇದು ಪ್ರಚಾರ ಅಪಪ್ರಚಾರ ಮಾಡಿಕೊಂಡು ಆ ಒಂದು ಪ್ರೀತಿ ವಿಶ್ವಾಸಕ್ಕೆ ಧಕ್ಕೆ ತರುವಂಥ ಮುಖಾಂತರವಾಗಿ ರಾಜಕೀಯ ಲಾಭವನ್ನು ಯಾರು ಪಡೀಲಿಕ್ಕೆ ನೋಡ್ತಿದ್ದಾರೆ ಅಂಥವರ ವಿರುದ್ಧವಾಗಿ ಸ್ಪಷ್ಟೀಕರಣವನ್ನು ಕೊಡಬೇಕು ಅಂತ ಅಧ್ಯಕ್ಷರು ಮತ್ತು ಸಮಾಜದ ಹಿರಿಯವರು ಒಪ್ಪಿಕೊಂಡ ಕಾರಣ ಜಂಟಿಯಾಗಿ ಒಂದು ಪಕ್ಷ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದರ ಜೊತೆಯಲ್ಲಿ ಆ ಸಮಾಜದಲ್ಲಿ ಏನಾಗಿತ್ತು ಅಂತ ಹೇಳಿದರೆ, ಆ ಅಧ್ಯಕ್ಷರ ಮನೆಗೆ ಒಂದು ಮುತ್ತಿಗೆ ಹಾಕುವಂಥ ಒಂದು ವಿಷಯ ಕೂಡ ಪ್ರಸ್ತಾವ ಆಗಿತ್ತು. ಅದನ್ನು ಕೂಡ ಸಮಾಜದ ವ್ಯಕ್ತಿತ್ವರು, ಸಮಾಜದ ಹಿರಿಯವರು ಇದ್ಕೊಂಡು ಅವರ ಕಡೆಯಿಂದ ಯಾರು ಆ ಮಾತನ್ನು ಹೇಳಿದರು ಕೂಡ ಅದನ್ನು ಕೂಡ ಅವರು ಇವತ್ತು ವಿಷೇದವನ್ನು ವ್ಯಕ್ತಪಡಿಸಿ ಈ ವಿಷಯವಾಗಿ ಸಂಪೂರ್ಣ ವಿರಾಮವನ್ನು ಇಲ್ಲಿಗೆ ಹಾಕುವಂಥ ಮುಖಾಂತರವಾಗಿ ಯಾರೂ ಕೂಡ ಇನ್ನು ಮುಂದಕ್ಕೆ ಈ ವಿಷಯವನ್ನು ಚರ್ಚಿಸದೆ ಇಬ್ಬರು ಯಾವ ಪರಸ್ಪರ ಸಂಬಂಧ ಇತ್ತು, ಅಧ್ಯಕ್ಷರಿಗೂ ಹಾಗೂ ಸಮಾಜಕ್ಕೆ, ಗಟ್ಟಿ ಸಮಾಜಕ್ಕೆ ಯಾವುದೇ ರೀತಿಯಾದ ಪ್ರೀತಿ ವಿಶ್ವಾಸ ಮೊದಲಿಂದ ಇತ್ತ ಅದು ಇನ್ನು ಮುಂದಕ್ಕೂ ಕೂಡ ಹಾಗೆ ಇರಬೇಕು ಅಂತ ಹೇಳುವಂಥ ಒಂದು ವಿಚಾರವನ್ನು ಇವತ್ತು ಸಮಾಜಕ್ಕೆ ತಿಳಿಸ್ಕೊಂಡು ಇದರಿಂದ ಯಾವ ಅಪಪ್ರಚಾರ ಮಾಡದೆ, ಯಾರು ಇದರ ರಾಜಕೀಯ ಪಡೀಲಿಕ್ಕೆ ನೋಡದೆ ಇದನ್ನು ಇಲ್ಲಿಗೆ ಸಂಪೂರ್ಣವಾಗಿ ವಿರಾಮ ಹಾಕಿ ನಿಲ್ಲಿಸಬೇಕು ಅಂತ ಹೇಳುವಂಥ ಒಂದು ವಿನಂತಿಯನ್ನು ಮಾಡಲಿಕ್ಕೆ ವಿಶೇಷವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು.
ಈ ಬಗ್ಗೆ ಪಾತೆರ್ನ ಪ್ರಶಾಂತ್ ಗಟ್ಟಿ ಸದಾಶಿವ ಉಳ್ಳಾಲ್ರು ಕ್ಷಮೆ ಕೇಂದು ಗಟ್ಟಿ ಸಮಾಜಕ್ಕೆ ಪತ್ರ ಕೊಡ್ತೇರು. ಅಂಚಾದ ಈ ವಿಷಯ ಇಡೆಗೆ ಮುಗಿತದ ಪಂಡದ ಹೇಳಿಕೆ ತೆರಿಪಾದೇರು.
ವಿಷಯವಾದ ಒಂಜಿ ವಾರದ ದುಂಬು ಶ್ರೀಯುತ ಸದಾಶಿವ ಉಳ್ಳಾಲ್ ಮೇರೆ ಪತ್ರಿಕಾದ ಇಂಟರ್ವ್ಯೂಡು ಪಂತಿನ ಗಟ್ಟಿ ಸಮಾಜ ದುಂಬು ಬಂಗಡಿತ್ತಂದು ಅಂಚ ಅಂಕಲು ದೇವಸ್ಥಾನನ ಗಟ್ಟಿ ಸಮಾಜದ ಅನ್ಯರೆಗ್ ಕೊರಿಯಾ ಪನ್ಪುನ ಒಂಜಿ ವರ್ಡ್ದ ಶಬ್ದದ ಮಿತ್ತು ಪೂರ ಅವು ಟೋಟಲಿ ಗಟ್ಟಿ ಸಮಾಜಗ್ ಪಂಡಿನ ಹತ್ರ ಒಂತೆ ಗಟ್ಟಿ ಸಮಾಜದ ವಿರೋಧ ಬತ್ತಿತ್ತಂಡು. ರಡ್ಡು ಮೂಜಿ ಮೀಟಿಂಗ್ ಎಂಗ್ಲ ಸಭೆ ಅನಗಲ ಆ ವಿರೋಧ ಬತ್ತಿನಕ್ಕೆ ಆರು ಕ್ಷಮಾಪಣೆ ಕೇನೋಡು ಪನ್ಪುನ ಉದ್ದೇಶ ಸಮಾಜದ ಮಾತೆರ್ಲ ಪಂಡಿನದೋಸ್ಕರ ಎಂಕುಲು ಸದಾಶಿವ ಉಳ್ಳಾರಡ ಪಾತೆರದು ಅರ್ನ ಮಗೆ ಇನಿ ಪತ್ರಿಕಾಗೋಷ್ಠಿ ಮಂತಿದ್ದೇರೆ. ಅಂಚನೆ ಆ ಪತ್ರಿಕಾಗೋಷ್ಠಿಡ್ ಆರು ಆಲ್ರೆಡಿ ರೈಟಿಂಗ್ ಪಂಡ ಅರ್ನ ಲೆಟ್ರೇಟ್ ಡೇ ರೈಟಿಂಗ್ ಬರೆದು ಕೊರ್ತಿನ ವಿಷಯ ಎಲ್ಲ ಗೊತ್ತುಂಡು. ಅಂಡ ವಿಷಯದಾದೆತ್ತಿನ ಪಂಡ ಮಾಧ್ಯಮಡ್ ಪಂತಿನ ದೋಸ್ಕರ ಮಾಧ್ಯಮಡೇ ಆಯ್ತ ಕ್ಷಮೆ ಯಾಪನೆ ಮನ್ಪುಡು ಪಂಡದು ಇಡೀ ಜಾತಿದ ಒಕ್ಕೊರಳದ ವಿಷಯ ಆದಿತ್ತುಂಡು. ಅಂಚ ಕಾರಣಾಂತರದಿಂದ ಸದಾಶಿವ ಉಳ್ಳಾಲ್ ನಮಕ್ ತಿಕ್ಕಿಜಿನಲ ಅರ್ನ ಮಗೆ ಅದು ಶ್ರೀತ ಅಭಿಜಿತ್ ಉಳ್ಳಾಲ್ ಮೇರೆ ನಮ್ಮ ಈ ಪತ್ರಿಕಾಗೋಷ್ಠಿ ಬೈದೇರೆ. ಆರು ಆನಿ ಪಂತಿನ ಇಂಚಿನ ಪಾತ್ರ ಉಂಡ ಐಕ್ ಸಂಪೂರ್ಣ ವಿಷಾದನ ವ್ಯಕ್ತಪಡಿಸಿದ್ದಾರೆ. ಅಂಚಾದ ಪುನಗ ಅವೇ ಐತನೇ ಮುಂದುವರೆದ ಭಾಗದ ಗಟ್ಟಿ ಸಮಾಜದ ಹಿರಿಯಕುಲೊಂಜಿ ಪತ್ರಿಕಾಗೋಷ್ಠಿ ಮಂತಿತ್ತೇರೆ. ಐಟ್ ಆರು ಕ್ಷಮಾಪಣೆ ಕೇನಿ ಜಿಂಡ ಮುತ್ತಿಗೆ ಪಾಡುನ ಆರ್ನ ಇಲ್ಲಾಗ ಮುತ್ತಿಗೆ ಪಾಡುವ ಪನ್ಪುನ ಒಂಜಿ ಶಬ್ದಲ ಬತ್ತಿತ್ತಿನ ಐಕೆ ಸಂಪೂರ್ಣ ಗಟ್ಟಿ ಸಮಾಜ ವಿಷಾದನ ವ್ಯಕ್ತಪಡಿಸೊಂದು ಈ ಪೂರ ಎಂಚಿನ ಒಂಜಿ ವಿಷಯ ಈ ಈತ ದಿನ ಟುಪ್ಪುನ ವಿಷಯಗೆ ಸುಖಾಂತ್ಯನ ಮಂತೊಂದುಲ್ಲ. ಅಂಚಾದ ನನ್ನ ಮಿತ್ತಿಗೆ ಈ ವಿಷಯ ಹೆಚ್ಚ ಚರ್ಚೆಯನ್ನು ಮನ್ಪಂದೆ ಶ್ರೀಯುತ ಸದಾಶಿವ ಉಳ್ಳಾಲ್ಗ್ಲ ಅರ್ನ ರಾಜಕೀಯ ಜೀವನ ಅತ್ತನ ರಾಜಕೀಯ ಸ್ಥಾನಮಾನಲು ಹೆಚ್ಚತಿ ಕಡ ಪಂದೆಂಕುಲು ಪೂರನ ಪರಾದ ವಿನಂತಿ ಮಂತೊಂದು ಈ ಪತ್ರಿಕಾಗೋಷ್ಠಿನ ಇಡೆಗೆ ಮುಕ್ತಾಯ ಮಂತೊಂದುಲ್ಲ. ಪೂರರೆಗ್ಲ ಧನ್ಯವಾದಗಳು.
ಗಟ್ಟಿ ಸಮಾಜದ ಜಯರಾಮ್ ಗಟ್ಟಿ ಈ ಪೊರ್ತೋಟುಗೈತೆರು.